ಮೋ ಜೇಮ ಜೇಮ ಏನಮ್ಮ ಕಾಮಾಕ್ಷಮ್ಮ? ಓ ತುಪ್ಪ ಇದ್ರೆ ಒಂದೆರಡು ಸಲಿಗೆ ಕೊಡಮ್ಮ. ಅಯ್ಯ ನೀನು ಹೋಗು. ಓ ನೀನು ಕೊಡೋ ಬದಲು ಯಾರ್ಕನ ಬೇರೆಯವ್ರು ಕೊಟ್ರೆ ಅವ್ರು ಕಾಸನ ಕೊಡ್ತಾರೆ, ನಾನು ಕೊಡಲ್ಲಮ್ಮ. ಆಯ್ತು, ಮೂರ್ನಾಲ್ಕು ತಿಂಗಳು ತುಪ್ಪ ಕೊಟ್ಟಿಲ್ಲ, ಕಾಸ ಕೊಟ್ಟಿಲ್ಲ, ಕೇಳ್ತಾನೆ ಇದ್ದೀನಿ. ಮಾನ ಮರ್ಯಾದೆ ಇದ್ರೆ ಸರಿ ನಿಮ್ಕ. ಅಯ್ಯೋ ಕೊಡ್ತೀನಿ ಅಮ್ಮ, ಇವಾಗ ತಗೊಂಡ ತುಪ್ಪದ್ದು ಕೊಟ್ಬಿಟ್ಟು ಹಂಗೆ ತಕೊಂತೀನಿ, ನಿನ್ನ ಹತ್ರ ಸಾಲ ಬೇಡ. ಮತ್ತೆ ಕೊಡು, ಇವಾಗ ತಗೊಂಡ ತುಪ್ಪದ್ದು ಕೊಡು, ಮುಂಚಿಂದು ಕೊಡು, ಕೊಡ್ತೀನಿ ಕೊಡ್ತೀನಿ ಬಿಡು. ನೀನೇನು ಹಂಗಾಡ್ತೀಯಾ? ಅಯ್ಯೋ ನೀನೇನು ಹಂಗಾಡ್ತೀಯ ಅಂದ್ರೆ ನಮ್ ಕತೆ ಅಮ್ಮ ಜೀವನ ಅದೇ. ಎತ್ಕೊಂಬ ಎತ್ಕೊಂಬ. ಏ ಜಯಮ್ಮ, ಇದ್ಯಾರು ಹಿಂಗ್ ಬರ್ತಾವ್ರೆ? ಯಾರು? ಬೈ ಬೈಲೆ. ಅಯ್ಯೋ ಇದ್ಯಾರಮ್ಮ ಬಟ್ಟೆ ಹಿಂಗ್ ಬತ್ಕೊಂಬತ್ತವನ? ಯಾರ ಅಪ್ಪನ? ಓ ಈ ಕೃಷ್ಣಪ್ಪ ಬಿಂದಿಗೆ ಹೊತ್ಕೊಂಬತ್ತವನ? ಓ ಏನಪ್ಪ ಕೃಷ್ಣಪ್ಪ, ಏನ್ ಬೇಡ? ಲೇ ಕೃಷ್ಣ, ಯಾರು ಇವ್ರ? ಅಮ್ಮ ಬದ ನೀರು ಬದ ನೀರು ಹೇಳ್ತೀನಿ. ಲೇ ಕೃಷ್ಣ, ಅದೇನ ಆಯಪ್ಪನ ಬಟ್ಟೆಗೆ ಎತ್ಕೊಂಡತ್ತಾವನೆ? ಊರ್ಗ ಹೊಸಾಗ ಬಂದವಳ ಟೀಚರ್ ಅಮ್ಮನ, ಆ ಅಮ್ಮನ ಗಂಡ ಸಿದ್ಲಿಂಗ. ಹ್ಞೂ ಬಟ್ಟೆಗಳಿಗೆ ಬಂದಂತೆ, ಅದಕ್ಕೆ ಬೋರಾದ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇನಪ್ಪ ಅವ್ರ ಎಂಟು ಹೋಗಿಲ್ಲ, ಈ ಅಪ್ಪನ ಹೋಗಿತಾವನೆ? ಅವ್ರ ಎಂಟು ಕಿವಿ ನಾವೇ, ಮೂಗು ನಾವೇ, ಕಣ್ಣು ನಾವೇ, ತಲೆ ನಾವೇ, ಕೈಗಳು ನಾವೇ, ಕಾಲುಗಳು ನಾವೇ, ಅದಕ್ಕೆ ಹೋಗಿಯಲ್ಲ ಅಮ್ಮನ. ಅಯ್ಯೋ ಅವೆಲ್ಲ ನಾವೇ ಇದ್ರೆ ಆಸ್ಪತ್ರೆಗೆ ತೋರ್ಸ್ಕೊಂಬೋದಲ್ಲ, ಇಲ್ಲ ನಮ್ಮೂರಾಗ ಪಂಡಿತ್ರವ್ರು ಅವ್ರ ಹತ್ರ ತೋರ್ಸ್ಬೋದಲ್ಲ.
ಮೋ ತೋರ್ಸಿದ್ರಮ್ಮ, ತೋರಿಸ್ದಾಗ ಹಂಗೆ ಮೇಲಾಗ್ತದೆ, ತಿರ್ಗಾ ಆಗ್ತಿ ಹಂಗೆ ಆಗ್ತದೆ.
ಅಯ್ಯೋ ನಮ್ಮೂರಾಗ ಪಂಡಿತ್ರು ಒಳ್ಳೆ ಕೈಯಪ್ಪ, ತೋರ್ಸೋಗು, ಎಲ್ಲ ನಾವೇ ಗಿವೆ ಎಲ್ಲ ಮೇಲತ್ತದೆ. ಇಲ್ಲಾಂದ್ರೆ ಒಂದ್ ವಾರ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬಿಡು, ಸರೋತದೆ. ನೀನ್ ಬಟ್ಟೆಗೆ ಹೋಗಿತಾ ಇದೀಯಾ?
ಏನು ಮಾಡೋಕ್ಕಾಗಲ್ಲ, ಒಗಿಬೇಕು ಒಗಿಬೇಕು ಬಟ್ಟೆಗಳು. ಬಾಪ ಕೃಷ್ಣನ ಹೋಗೋಣ.
ಏ ಇರೇ ಲಿಂಗ, ಇವರಿಬ್ರು ನನ್ನ ದೋಸ್ತು ದೋಸ್ತುಗಳು ಇವರಿಬ್ರು. ಹ್ಞೂ ಇವರು ನಾನು ಹೇಳ್ದಿರ ಏನ್ ಕೆಲಸನೂ ಮಾಡಲ್ಲ, ನಾನು ಹೇಳಿದ್ರೇನೆ ಊಟ ತಿನ್ನೋದು, ಇಲ್ಲ ಅಂದ್ರೆ ಉಪವಾಸನ ಐತಾರೆ.
ಓ ಹಂಗೇನು?
ಹ್ಞೂ ಹಂಗೆ ನಾವು ಅಲ್ಲೇನ್ ಜಯಮ್ಮ ಕಮ್ಮ? ಅಯ್ಯ ನಿನ್ನ ಬಾಯಂಗ್ ಮುಚ್ಕಪ್ಪ, ಅಯ್ಯಪ್ಪ ನಿಜ ಅನ್ಕೊಂಬಿಟ್ಟಾನ. ಅಮ್ಮ ಯಾಕಮ್ಮ ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತೀಯ? ನಿಂಗೋಸ್ಕರ ನನ್ನ ಜೀವನನೇ ಹಾಳು ಮಾಡ್ಕೊಂಬಿಟ್ನಲ್ಲ ಅಮ್ಮ. ಅದೇನಪ್ಪ ಹಂಗೆ ಹೇಳ್ತಾ ಇದೆಯಾ? ಕಾಮಾಕ್ಷಮ್ಮ ಏನ್ ಮಾಡಿದ್ಲು? ದೇಮ ಕತೆ ಕಟ್ಕ ಹೋಗ್, ನೀನ್ ಏನ್ ಕೆಲ್ಸ ನೋಡೋಗು.
ನೋ ಕೃಷ್ಣನ, ನನ್ನ ನಾದ್ನಿ ಬರ್ತಾಳೆ ಬಾ, ನಾನು ಹೋಗ್ಬೇಕು, ಬಿರಿಯಾನಿ ಅಡಿಗೆ ಮಾಡಬೇಕು.
ಅಡ್ಗೆನು ನೀನೇನ ಮಾಡೋದು? ಅಡಿಗೆ ಮಾಡೋದು ಆಯಪ್ಪನೇ, ಮನ್ಸಾಗೋದು ಆಯಪ್ಪನೇ, ಒಸ್ಲು ಕಸ್ನಾಗ ಮೈಕೋದು ಆಯಪ್ಪನೇ, ಒಸ್ಲಾಗ ಮುಗ್ಗಾಗೋದು ಆಯಪ್ಪನೇ, ಹೂವು ಹಾಕೋದು ಆಯಪ್ಪನೇ, ಆಯಮ್ಮಂಗೆ ನಾವೇ ಬಂದ ಗಿರೋದು ಆಯಪ್ಪನೇ, ಎಲ್ಲ ಕೆಲಸ ಆಯಪ್ಪನೇ. ಆಯಮ್ಮನ ಏನ್ ಮಾಡ್ತಾಳೆ? ಇಸ್ಕೂಲಾಗ ಹೋಗಿ ಪಾಠ ಮಾಡ್ತಾಳೆ ಅಷ್ಟೇ. ಸರಪ್ಪ ಸರಿ ಸರಿ, ಹ್ಞೂ ಹೋಗಪ್ಪ ಹೋಗಪ್ಪ. ನಾದ್ನಿ ಬೇರೆ ಬರ್ತಾವಳಂತ್ಯಾ, ಇನ್ನು ಅವಳ ಬಟ್ಟೆಗೆ ಹೋಗ್ಬೇಕು, ಅವಳ ಅಡುಗೆ ಮಾಡಿಕ್ಬೇಕು. ನಿಮ್ಮ ಹೆಂಗ್ಸ್ರ ತಿಂತಾರ ಊಟ ಇಲ್ಲ, ನೀನೇ ತಿನ್ಸ್ತೀಯಾ? ಊಟ ಆಯಪ್ಪನೇ ತಿನ್ಸೋದು. ಅದೇ ಹೇಳ್ತಿದ್ ನಿಂಗ, ನೀನೇ ತಾನೇ ಊಟ ತಿನ್ಸೋದು ನಿಮ್ಮ ಹೆಂಗ್ಸ್ರಕ?
ಇಲ್ಲ ಬಾ ಕೃಷ್ಣನ, ಅವಳೇ ತಿಂತಾಳೆ. ತಿನ್ನೋವಾಗ ಮಲ್ಕೊಂಡಿದ್ದೋಗೋಗ ಏನು ಮೈ ಕೈ ನಾವೇ ಇರಲ್ಲ ಅವಳ್ಕ, ತಿಂತಾಳೆ ತಿಂತಾಳೆ.
ಪುಣ್ಯ ಆದ್ಗಿತ್ತಿ ಕಾಲ ಮೇಲೆ ಒಂದು ಕಲ್ಲೆತ್ತಾಕ್ಬಿಡು ಹೇಳ್ತೀನಿ. ಹಾ ಕಿವಿ ನಾವೇ, ಮುಕ್ಕು ನಾವೇ, ಕಣ್ಣು ನಾವೇ, ಕಿವಿಗಳು ನಾವೇ, ಕಾಲುಗಳು ನಾವೇ, ಕೈಗಳು ನಾವೇ. ಇದು ಗೀರೋದನ ಒಂದು ತಪ್ತದೆ. ಆ ಗಾಯ ಆಗಿತ್ತದಲ್ಲ, ಆ ಗಾಯದ ಕಡೆ ಹೊಲ್ಟದ ಗಮನ ಅವಳ್ಕ. ಹ್ಞೂ ನಿಂಗೆ ಅದೊಂದು ಕೆಲಸ ಏನ ಕಮ್ಮಿ ಬೀಳ್ತದ ನೋಡು.
ಹೌದೇ ಹಂಗಂತೀನಮ್ಮ?
ಹ್ಞೂ ಒಂದ್ಕಿತ ಕಲ್ಲು ಎತ್ತಾಕ್ ನೋಡು, ನನ್ನ ಮಾತು ಕೇಳು. ಅವ ಹೇಳ್ದಿನ ಓ ಕಾಲ್ ಮೇಲೆ ಮುರ್ಕೊಂಡಿತ್ತಲ್ಲ ನೋಡ, ಓ ಕಲ್ಲೊಂದು ಎದಾಗ್ಬಿಡ ಹೇಳ್ತೀನಿ.
ಮಾ ಹೋಗಮ್ಮ, ಓ ನಿಮ್ಮ ಮಾತು ಕೇಳು. ಆಮೇಲೆ ಸ್ಕೂಲ್ಗೆಲ್ಲ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಯಾರೋ, ಕಾಲು ಗಾಯ ಆದ್ರೆ.
ಓ ಇದೊಂದು ಅದೆಲ್ಲ ಎಲ್ಲ ನೋಡ್ಕೊಂಡು ಬಿಡು, ಬಿಡುವಾಗಿರ್ತೀಯಲ್ಲ ನೀನು, ಅವಾಗ ಗಿರಿ ಅಂತ ಬಿಡು.
ನೋ ಕೃಷ್ಣಣ್ಣ ಬಾ, ನನ್ನ ನಾದ್ನಿ ಹಾಸ್ಟ್ಲಾಗಿಂದ ಬರ್ತಾಳೆ.
ಆ ಆಯಮ್ಮ ಮೇಡಮ್ಮ.
ಹಾಂ ಆಯಮ್ಮನು ಮೇಡಮೇ, ಬಾ ಹೋಗೋಣ.
ಓ ಸರಿ ನಡಪ್ಪ, ಸರಿ ನಡಿ. ನಾಳೆಯಿಂದ ನಿಂಗೆ ಎಕ್ಸ್ಟ್ರಾ ಒಂದು ಮುದ್ದೆ ಇಟ್ಟು ಒಂದು ಜೊತೆ ಬಟ್ಟೆಗಳು ಒಂದು ತಟ್ಟೆ ಎಸಿಗ ಹ್ಞೂ ಬೀಳ್ತದೆ ಕೆಲಸ ಆಸಿ. ನಾಳೆಯಿಂದ ನಡಿ ನಡಿ ನಡಿ, ಹಂಗೆ ನಡಿ ಹಂಗೆ ನಡಿ, ಹಂಗೆ ಹೋಗ್ಬಿಟ್ರೆ ಬಲ್ಕಡೆ ತಿರ್ಕ ಅಲ್ಲೇ ಬರೋದೆ.
ಬಿದ್ಯತ್ಕಂಬಾ.
ಅಯ್ಯ ನನ್ನ ದೋಸ್ತು ನೀನು ವರ್ಷದ ಮಾತಾಡ್ಬಿಟ್ಟು ಬರ್ತೀನಿ ನಡಿಯ ನೀನು. ಜಬದ ಅದೇ ಬಾಯ್ ತಗೊಂಡಿದ್ದೊಬ್ರೆ. ಹ್ಞೂ ಸರಿ ಹೋಗ್ರಪ್ಪ, ಒಳ್ಳೆ ದೋಸ್ತುಗಳಾಗಿದ್ರಿ ನೀವು, ಹೋಗ್ರಿ. ನಡಿ ನಡಿಯ ಸಿದ್ಲಿಂಗ, ಬಿರಿ ಬಟ್ಟೆಗಳು ಹೊಲ್ದಾಕು, ಆಮೇಲೆ ಬಂದ ನಾಲ್ಕು ಜನ ಕೂತ್ಕೊಂಡು ಮಾತಾಡ್ಕೊಳ್ಳೋಣ.
ನಾವು ಕೃಷ್ಣಣ್ಣ.
ಏನು?
ಅದೇ ಅಮ್ಮನ ಕಟಿಂಗ್ ಮಾಡ್ಸೋಳು ನೋಡು, ಬಾಬ್ ಕಟಿಂಗು, ಆ ಕೂದಲು, ಆ ಬಿಳಿ ಸೀರೆ ಉಟ್ಕೊಂಡವಳೆಲ್ಲ.
ಹ್ಞೂ ಜೀಪ್ರದ.
ಆ ಅಮ್ಮನ ಕಂಡ್ರೆ ನಂಗೆ ಬಲಿ ಬೆಮ್ಯಾಗೈತೆ ನಾವು. ಹಾಂ ಚೆನ್ನಾಗವಳೆ ನೋಡಕ್ಕ.
ಹಾಗಂದ್ಯಾ?
ಹ್ಞೂ ಚೆನ್ನಾಗವಳೆ, ನೀನು ನೋಡು ಹೆಂಗವಳೆ.
ಏನು ಬಿಡು ಬಿಡಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟ ಜಯಮ್ಮನ ಮನೆಗೆ ಬಂದು ಕೂತ್ಕೊಂಡು ಮಾತಾಡೋಣ. ಕಾಮ ಆಮೇಲೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಾ, ಕೆಲಸ ಮಾತಾಡೋಣ. ಹಾ ಫಸ್ಟ್ ಬಟ್ಟೆ ಹಾಕೊಂಡ್ ಬಾ ಹೋಗ್ರಿ. ಪೋ ಪೋ ಕೃಷ್ಣಪ್ಪ ಕೃಷ್ಣಪ್ಪ ಏನ್ ಜಯಮ್ಮ? ಓ ಯಾಕೋ ನಂಕ ನನ್ನ ಮಗಳ ಕಲ್ಸಲಿದ್ದೀರ ಬಂದ್ಬಿಟ್ಟದೆ. ನಮ್ಮ ವೇಳು ಬಟ್ಟೆಗಳವೆ ಕೊಡ್ತೀನಿ ನಂಗೆ ಒಕ್ಕಂಬಪ್ಪ. ಉನಲೆ ಕೃಷ್ಣ, ನನಗೂ ನನ್ನ ಮಗನಿಗೂ ಎರಡು ಜೊತೆ ಕೊಡ್ತೀನಿ ನಂಗೆ ಒಕ್ಕಂಬರ. ಹಾ ಅಯ್ಯೋ ನಿಮ್ಮ ಪಾಸ್ಗುಳ, ಲೇ ನಾ ಬಟ್ಟೆಗಳೇ ಹೋದ ದಿನ ಅವ್ನು ಬಿಂದಿಗೆ ಹತ್ಕೊಂಡಾಗಲ್ಲ ಅಂದ್ಬಿಟ್ಟು ಬಿಂದಿಗೆ ಹತ್ಕೊಂಡೋಗ್ತಾ ಇರೋದು. ಓ ಹೇಳ್ದ ಹೆಂಗೆ ಸರಿ ಹೆಂಗ್ಸ ಲೇ ಸಿದ್ಲಿಂಗ ನಡಿ ನಡಿ ಇಲ್ಲಿಂದ.
ಏ ಕೃಷ್ಣಣ್ಣ ಈಸ್ಕೊಡು, ಒಕ್ಕೊಡ್ತೀನಿ ನಾನು.
ಏಯ್ ನಡಿಯಲೇ, ಒಂದಿನ ಕೊಟ್ರೆ ತಿರ್ಗಾ ಇನ್ನೊಂದ್ ದಿವಸ ಕೊಡ್ತಾರೆ, ಸರಿ ಇಲ್ಲ ಹೆಂಗ್ಸ ಸವಾಸ್ಗಳ ನೀನ್ ನಡಿಯಾ?
ಆ ಬಾಬ್ ಕಟಿಂಗ್ ಅಮ್ಮನ ಈಸ್ಕೊಡೋಣ, ಒಕ್ಕೊಡ್ತೀನಿ ನಾನು.
ಅಯ್ಯೋ ಪಾಸ್ಗುಳ ನಡಿಯಲೇ. ಲೇ ಕೃಷ್ಣ ಒಕ್ಕೊಡಲ್ಲನಾ? ಇಲ್ಲ ಇಲ್ಲ ನಾನು ಒಕ್ಕೊಡಲ್ಲಮ್ಮ, ನಾನು ಹೆಂಗ್ ಸುದ್ದಿನ ಹೇಳ್ಬೇಡ ನೀನು. ಹಾ ಬರೀ ಮಾತುಗಳೇ ಬಿಡಲೇ, ಮಾತುಗಳಿಲ್ಲ ಕದುಗಳಿಲ್ಲ. ಅಲೇ ಸಿದ್ಲಿಂಗ, ನೀನು ಮುಂದಕ್ಕೆ ಹೋಗ್ತೀಯ ಇಲ್ಲ ಬಿಂದಿಗೆ ಇಲ್ಲೇ ಬಿಸಾಕ್ಬಿಟ್ಟು ನಮ್ಮ ಮನ್ಕೋಗ್ಲಾ?
ಹ್ಞೂ ಬಾಪ, ಬಿರಿ ಬಿರಿ ಎಲ್ಲ ಕೆಲಸ ಮುಗಿಸ್ತೀನಿ, ಇಲ್ಲಿ ಬಂದು ಕುತ್ಕೊಂಡು ಮಾತಾಡೋಣ.
ಅದು ನಡಿ ಮುಂದಕ್ಕೆ ನಡಿಯಾ.
ಗುಮ್ಮ ಬನ್ನಿ ಗುಮ್ಮ ಬನ್ನಿ, ಹಿಡ್ಕ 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 ರಾಮನ. ಬಂದ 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 ಗುಮ್ಮ ಬಂದ ಗುಮ್ಮ ಬಂದ, ಹಿಡ್ಕ ಹಿಡ್ಕ ರಾಮನ. ಬನ್ನ ಬನ್ನ ಹಿಡ್ಕನ ಹಿಡ್ಕನ ರಾಮನ ಗಮನ ಗಮನ, ಹಿಡ್ಕೊಂಬಿಟ್ನ ಹಿಡ್ಕೊಂಬಿಟ್ನ, ಎತ್ಕೊಂಡು ಹೋತಾವನೆ ಎತ್ಕೊಂಡು ಹೋತಾವನೆ, ಹಿಡ್ಕ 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 ಹಿಡ್ಕ. ಕಳ್ಳ ಇವನ ಕಳ್ಳ ಇವನ, ಹಿಡ್ಕ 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 ರಾಮನ್ ಹಿಡ್ಕ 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 ಹಿಡ್ಕ. ಮಹೇಶ. ಹಾ ರಾಮನ ಆಟ ಆಡಿಸ್ತಾ ಇದ್ದೀನಿ ನಾನು. ಹ್ಞೂ ಆಡ್ಕೊಳ್ರಪ್ಪ, ಆಡ್ಕೊಳ್ರಿ ಆಡ್ಕೊಳ್ರಿ ಆಡ್ಕೊಳ್ರಿ. ಏನು ತಿಂತೀಯಪ್ಪ ಮಹೇಶ? ಆ ಏನು ಕೊಟ್ಟರು ಪರವಾಗಿಲ್ಲ ತಿಂತೀನಿ, ಅದೇ ಬೇಕು ಇದೇ ಬೇಕು ಅಂತೇನಿಲ್ಲ. ಹ್ಞೂ ಸರಪ್ಪ ಆಯಿತು. ಅಲ್ಲ ಇಂಥ ತಿನ್ಬೇಕು ಅಂತ ಆಸೆ ಆಗ್ತದಲ್ಲ, ಅದಕ್ಕೆ ಹೇಳಿದ್ರೆ ಮಾಡಿಸ್ಕೊಡ್ತೀನಲ್ಲ. ನಾನು ನಿಮ್ಮನ್ನ ಏನಂತ ಕೂಗೋದು? ಅಪ್ಪ ಅಂತ ಕೂಗಪ್ಪ. ಅಯ್ಯೋ ನಂಗೆ ನಮ್ಮ ಅಪ್ಪನಿಲ್ಲ. ನಾನಿದ್ದೀನಲ್ಲ ಇವಾಗ, ಹಾಂ ಅಪ್ಪ ಅಂತ ಕೂಗು. ಅಂಬುಜಿನ ಅಮ್ಮ ಅಂತ ಕೂಗೋದು.
ಹ್ಞೂ ಆಯಿತು ಅಪ್ಪ. ನಂಗ ಹ್ಞೂ ಇವಾಗ ಗಿಣ್ಣು ತಿನ್ಬೇಕು ಅನಿಸ್ತದೆ. ಓ, ಗಿಣ್ಣು ತಿನ್ಬೇಕಾ ನೀನು? ಹ್ಞೂ, ಗಿಣ್ಣಿನೂ ರಾಗಿ ರೊಟ್ಟಿ. ಆಯ್ತಪ್ಪ, ಮಾಡಿಸ್ಕೊಡ್ತೀನಿ.
ಏಯ್ ರಾಮ, ಇಲ್ಲಿದ್ಯಾ ನೀನು? ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ ನಾನು. ಏನಾಯ್ತಾ?
ಅವನು ಚಿಕ್ಕವನು ಇವಾಗ ಮಹೇಶ ಮಹೇಶ ಅಂತವನೆ, ಅದಕ್ಕೆ ಅವನು ಹಂಗೆ ಹೇಳ್ತಾವನೆ.
ಓ ಹೌದಾ? ಅದೇ ನೆನ್ನೆ ತಂಡ್ಯಾಗ ಓಡಾಡಿದ್ರಲ್ಲ ಮವ, ಅದಕ್ಕೆ ಎಲ್ಲ ತಲೆ ಒಂಥರ ಆಗಿರ್ಬೇಕು. ಅತ್ತೆ ಅಂದ್ಲು ರಾಗಿ ರೊಟ್ಟಿ ರಸ್ ಮಾಡ್ಬಿಟ್ಟು ತೆಳ್ಳಗ ತಲೆ ಮೇಲೆ ಹಾಕಮ್ಮ, ಅದು ಶೀತ ಎಲ್ಲ ಹೊರಟೋತೈತಿ, ಎಳ್ಕೊಂಬಿಡ್ತೈತಿ ರೊಟ್ಟಿ ಅಂತ. ಹಾಕ್ಲಮ್ಮವ ಕರ್ಕೊಂಡೋಗಿ?
ಹ್ಞೂ ಬೇಡಮ್ಮ, ಬೇಡ ಬೇಡ, ಹ್ಞೂ ನಾನೇ ಮಾಡಾಕ್ತೀನಿ. ಅದೇ ಪಂಡಿತರು ಹೇಳವ್ರೆ, ಅದೆಷ್ಟೋ ದಿನ ಇಪ್ಪತ್ತು ಒಂದು ದಿವಸ ಹೆಂಗಸ್ರನ್ನೆಲ್ಲೇ ಬೀಳ್ಕೊಡ್ತಂತೆ ಅವನ ಮೇಲೆ. ಅದೇನೋ ಪೂಜೆ ಮಾಡ್ಸೋಕೆ ಹೇಳವ್ರೆ, ಅದು ಹೆಂಗಸ್ರು ಕೇಳಂಗೂ ಇಲ್ಲಂತೆ. ಆ ಪೂಜೆ ಮಾಡಿಸಿದ್ರೆ ಸರ್ವತನ ಅಂತ ಹೇಳವ್ರೆ ಪಂಡಿತರು.
ಮವ ಇಪ್ಪತ್ತೊಂದು ದಿವಸ ಅಲ್ಲ, ಒಂದು ವರ್ಷನ ಮಲ್ಲಿ. ನಮ್ಮ ಯಜಮಾನ್ರು ಸರೋದ್ರೆ ನಂಗೆ ಅಷ್ಟೇ ಸಾಕು ಮವ.
ಹ್ಞೂ ಅದೇ ಅದೇ ಎತ್ತು ತಾಯಿನೆಲ್ಲ ಮಾತ್ರ ಬೀಳ್ಬೇಕಂತೆ, ಅದಕ್ಕೆ ನಾನೇ ನೋಡ್ಕೊಂತೀನಮ್ಮ ಅವನ್ನ. ಹಾಂ, ಏನು ಬೇಜಾರು ಮಾಡ್ಕೊಂಬಿಡಮ್ಮ.
<laughs> ನೀವು ಒಳ್ಳೆಯವರು, <laughs> ನೀವು ಅದನ್ನೆಲ್ಲ ನಂಗೆ ಕೇಳ್ಬೇಕಮ್ಮವ. ನಮ್ಮ ಯಜಮಾನ್ರು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಏನಪ್ಪ ನಮ್ಮ ಮಾವ ನಿಂಗೆ ಹೇಳ್ಬಿಟ್ನಲ್ಲ ಅಂತ ಬೇಜಾರು ಮಾಡ್ಕೊಂತೀನೋ ಅಂತಮ್ಮ.
ಇಲ್ಲ ಮವ, ಹಂಗೇನಿಲ್ಲ, ಅವ್ರು ಸರೋದ್ರೆ ನಂಗೆ ಅಷ್ಟೇ ಸಾಕು.
ಸರಮ್ಮ, ಇಪ್ಪತ್ತೊಂದು ದಿವಸ ಹೆಂಗಸ್ರನ್ನಲ್ಲೇ ಬೀಳಂಗಿಲ್ಲಂತೆ, ಬೇಜಾರು ಮಾಡ್ಕೊಂಬೇಡಮ್ಮ.
ಅಯ್ಯೋ ಮವ, ಅವಾಗಿಂದ ಹೇಳಿದ್ದನ್ನೇ ಹೇಳ್ತಾ ಇದ್ದೀರಾ, ನಾನೇ ಬೇಜಾರು ಮಾಡ್ಕೊಳ್ಳಿ ಮವ? ಹಾ, ನಾನೇ ಬೇಜಾರು ಮಾಡ್ಕೊಳ್ಳಿ? ನನ್ಕಿನ್ನ ನಿಮ್ಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ ಇರೋದು. ಮಗನಿಗೋಸ್ಕರ ನೀವು ಎಷ್ಟು ಕಷ್ಟ ಪಡ್ತೀರಂತ ನನಗೆ ಗೊತ್ತು.
ಅದಕ್ಕೆ ಅದು ಒಂದು ಮಾಡಿಬಿಡೋಣ ಅಂತಮ್ಮ.
ಆಯ್ತು ಮವ, ಹಂಗೆ ಮಾಡ್ರಿ.
ಮೊನ್ನೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದಿದ್ರಲ್ಲಮ್ಮ, ಮಾತ್ರೆಗಳು ಕೊಡ್ತಾ ಇದ್ರಲ್ಲ ನಾವು ಚಿಕ್ಕೋನ್ಕ, ಆ ಮಾತ್ರೆಗಳೇನು ಇವ್ನು ಕೊಡ್ಬೇಡಮ್ಮ. ಹೌದು, ಪೂಜೆ ಮಾಡೋರ್ಗು ಯಾವುದೇ ಮಾತ್ರೆಗಿದ್ರೆ ಏನು ನುಂಗ್ಕೂಡ್ದಂತೆ, ಆ ಮಾತ್ರೆಗಳು ಕೊಡ್ಬೇಡಮ್ಮ, ಅಪ್ಪಿ ತಪ್ಪಿನೂ ಕೊಟ್ಕಿಟ್ಬಿಟ್ಟಯ್ಯ.
ಅದು ನುಂಗಬೇಕು ಅಂತ ಹೇಳಿದ್ರು ಅಂತ ಹೇಳಿದ್ರಲ್ಲ ಮವ, ಸಿಂಚನಾಗಾನು ಹೇಳಿದ್ಲು, ಅದಕ್ಕೆ ಮರೆತೀರಾ ಮಾತ್ರೆ ಕೊಡ್ಬೇಕು ನೀವು ಮೂರು ಟೈಮು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಂತ.
ಇಲ್ಲ ಇಲ್ಲ, ಇವಾಗ ಪೂಜೆ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಆ ಮಾತ್ರೆ ಏನು ನುಂಗೋದು ಬೇಡಂತೆ, ಕೊಡ್ಬೇಡಮ್ಮ ಮರ್ತೂನು. ಆಮೇಲೆ ಪೂಜೆ ಎಲ್ಲನೂ ನಾವು ಮಾಡೋದೆಲ್ಲ ಇದಾಗ್ಬಿಡ್ತದೆ.
ಇಲ್ಲ ಮವ, ಕೊಡಲ್ಲ, ಎತ್ತಿಬಿಡ್ತೀನಿ ನಾನು.
ಹ್ಞೂ ಸರಮ್ಮ, ಆಯ್ತಮ್ಮ, ಅಪ್ಪಿ ತಪ್ಪಿನೂ ಕೊಡ್ಬೇಡಮ್ಮ.
ಇಲ್ಲ ಮವ, ಒಂದು ಮಾತ್ರೆ ಕೂಡ ಕೊಡಲ್ಲ, ಕಣ್ಣು ಕಾಣಿಸೋದು ಇಲ್ಲ. ಆಮೇಲೆ ದಿನ ಕೊಡ್ತಾ ಇದ್ಲಲ್ಲ, ಇವಾಗೆಲ್ಲ ಮರ್ತೋಗ್ಬಿಟ್ಟವಳೆ ಅಂತೇಳಿ ಎತ್ತಿ ನುಂಗಿಂಗ್ಬಿಟ್ರೆ.
ಅದೇ ಅದೇ, ಎಲ್ಲನ ಮುಚ್ಚಿಬಿಡಮ್ಮ.
ಹ್ಞೂ ಸರಿ ಮವ, ಆಯ್ತು ಮವ.
ನಿಮ್ಮ ಅತ್ತೆನ ಕೂಗ್ನಿ ಅಂತೇಳಮ್ಮ.
ಹ್ಞೂ ಹೇಳ್ತೀನಿ ಮವ.
ಸಾವಿತ್ರಮ್ಮ, ಏನು ಬೇಜಾರಿಲ್ಲಲ್ಲಮ್ಮ?
<laughs> ಯಾಕೆ ಮವ ಕೇಳಿದ್ದೆ ಕೇಳ್ತಾ ಇದ್ದೀರಾ?
ಅಲ್ಲ, ಮನ್ಸಿನಾಗ ಏನು ಇಟ್ಕೊಂತೀರಾ ಹೇಳಮ್ಮ, ಏನೋ ಬೇಜಾರು ಮಾಡ್ಕೊಂಬಿಡ್ತೀಯೇನೋ ಅಂತ ನನ್ನ ಮನ್ಸಿಗೆ.
ಇಲ್ಲ ಮವ, ಏನು ಬೇಜಾರು ಮಾಡ್ಕೊಳಲ್ಲ.
ಒಂದು ಇಪ್ಪತ್ತೊಂದು ದಿವಸ ಅಷ್ಟೇನಮ್ಮ, ಅದೆಲ್ಲ ಮುಗ್ದಿದ ತಕ್ಷಣ ನೀವೆಲ್ಲ ಮುಟ್ಬೋದು. ಪೂಜೆ ಮುಗಿಯೋವರೆಗೂ ಆ ಹೆಂಗಸ್ರನ್ನೆಲ್ಲ ಬೀಳ್ಬಾರ್ದಂತೆ.
ಸರಿ ಮವ, ಆಯ್ತು.
ರಾಮು, ಏನು ಮಾಡ್ತಾ ಇರೋದು ನೀನು ಮಹೇಶ್ನು?
ನಾನು ಇನ್ಮೇಲೆ ನಿಮ್ಮನ್ನ ಅಪ್ಪ ಅಂತ ಕೂಗೋದಾ?
ಹ್ಞೂನಪ್ಪ, ನಾನು ನಿಮ್ಮ ಅಪ್ಪನು.
ಹ್ಞೂ, ನಮ್ಮ ನಾಗಮ್ಮನು ನಾಗಮ್ಮನು ನಮ್ಮ ಅಮ್ಮನು. ಹ್ಞೂ, ನಂಗೆ ಅಪ್ಪನಿಲ್ಲ.
ನಿಮ್ಮ ಅಪ್ಪನಿಲ್ಲಲ್ಲ, ನಾನೇ ನಿಮ್ಮ ಅಪ್ಪನ ಮೇಲೆ ನಿಂಗೆ ಆಯ್ತಾ?
ಹ್ಞೂ ಸರಿ.
ಮುಂದುವರಿಯೋದು.